Hallelujah, praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ಮೊದಲನೇ ಬಾರಿಗೆ ನಮ್ಮ ಒಂದು ಚಾನೆಲ್ನ ನೋಡ್ತಿರುವುದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಗ್ರೂಪ್ಗಳ ಮೂಲಕವಾಗಿ ನೀವು ಜಾಯಿನ್ ಆಗಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಉಪವಾಸ ಪ್ರಾರ್ಥನೆಯು ಸೈತಾನನ ಕ್ರಿಯೆಗಳನ್ನು ನಮ್ಮ ಜೀವಿತದಲ್ಲಿ ಹೇಗೆ ನಾಶಪಡಿಸ್ತದೆ. 4 ರೀತಿಯಾದ ಉಪವಾಸ ಪ್ರಾರ್ಥನೆಯನ್ನ ನಾವು ಮಾಡುವುದಾದರೆ, ನೀವು ಅನೇಕ ಉಪವಾಸ ಪ್ರಾರ್ಥನೆಗಳನ್ನು ನಿಮ್ಮ ಜೀವಿತದಲ್ಲಿ ನೀವು ಮಾಡಿರ್ಬೋದು, ಆದರೆ ಈ ರೀತಿಯಾದ 4 ರೀತಿಯಾದ ಉಪವಾಸ ಪ್ರಾರ್ಥನೆಗಳನ್ನ ನಿಮ್ಮ ಜೀವಿತದಲ್ಲಿ ನೀವು ಮಾಡುವುದಾದರೆ ವರ್ಷಗಳಿಂದ ಹಾಗೂ ಅನೇಕ ದಿವಸಗಳಿಂದ ಸೈತಾನನು ಏರಿಸಲ್ಪಟ್ಟಂತ ಕಟ್ಟಲ್ಪಟ್ಟಂತಹ ಅನೇಕ ಉದ್ದೇಶಗಳನ್ನ, ಅನೇಕ ಕಾರ್ಯಗಳನ್ನ ಲಯಪಡಿಸ್ಲಿಕ್ಕೆ, ನಾಶಪಡಿಸ್ಲಿಕ್ಕೆ ಸಹಾಯಕರವಾಗಿರ್ತದೆ. ಯಾವಾಗ ಅಂದ್ರೆ ನಾವು ಉಪವಾಸದಿಂದ ಪ್ರಾರ್ಥನೆ ಮಾಡುವಾಗ. ಈ ಸಂದೇಶವು ಬಹು ಮುಖ್ಯವಾಗಿರುವಂಥದ್ದಾಗಿದೆ. ದಯಮಾಡಿ ನೀವು ಕೊನೆಯವರೆಗೂ ವೀಕ್ಷಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಅನೇಕ ದಿವಸಗಳಿಂದ ನೀವು ಪ್ರಾರ್ಥನೆ ಮಾಡ್ತಾ ಇರಬಹುದು, ಎಷ್ಟೋ ಸಮಸ್ಯೆಗಳು ನಿಮಗೆ ಪರಿಹಾರನೇ ಆಗ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಏನೆಂದು ನಾವಿವತ್ತು ತಿಳಿದುಕೊಳ್ಳುವವರಾಗಿದ್ದೇವೆ. ಹಾಗಾಗಿ ದಯಮಾಡಿ ಸ್ಕಿಪ್ ಮಾಡದೆ ನೋಡಬೇಕಾಗಿ ಕೇಳ್ಕೊಳ್ತೇನೆ. ಈ ಸಮಯದಲ್ಲಿ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹೌದು ರಾಜ, ಈ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ರಾಜ, ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯ ಹೃದಯಗಳನ್ನ ಬದಲಾಯಿಸು, ಅವರಿಗೆ ಬಲವನ್ನು ಅನುಗ್ರಹಿಸಬೇಕಾಗಿ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಒಂದು ವಚನವನ್ನು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 29ನೇ ವಚನವನ್ನು ಓದಿಕೊಳ್ಳೋಣ. ಈ ಜಾತಿಯು ದೇವ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು. ಯೇಸು ಸ್ವಾಮಿಯು ಇಲ್ಲಿ ಶಿಷ್ಯರಿಗೆ ಒಂದು ವಿಷಯವನ್ನ ತಿಳಿಯಪಡಿಸ್ತಾ ಇದ್ದಾರೆ. ಶಿಷ್ಯರನ್ನ ಅವರು ದೆವ್ವವನ್ನ ಬಿಡಿಸ್ಲಿಕ್ಕೆ, ಒಂದು ಮೂಕು ದೆವ್ವವನ್ನ ಬಿಡಿಸ್ಲಿಕ್ಕೆ ಶಿಷ್ಯರ ಕೈಲಿ ಆಗೋದಿಲ್ಲ. ಆಗ ಶಿಷ್ಯರು ಸಪ್ರೇಟ್ ಆಗಿ ಏಕಾಂತದಲ್ಲಿ ಬಂದು ಅದನ್ನ ಬಿಡಿಸ್ಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲ ಎಂದು ಯೇಸು ಸ್ವಾಮಿಯ ಬಳಿ ಕೇಳುವಾಗ ಯೇಸುಸ್ವಾಮಿ ನೀಡುತ್ತಾ ಇರುವಂಥ ಉತ್ತರ ಏನಂದ್ರೆ, ಈ ಜಾತಿ ದೇವ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಹೋಗುವುದಿಲ್ಲವೆಂದು ಯೇಸುಸ್ವಾಮಿ ಉತ್ತರ ಕೊಡುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಅನೇಕ ವರ್ಷಗಳಿಂದ, ಅನೇಕ ದಿವಸಗಳಿಂದ ಸೈತಾನನು ಕುತಂತ್ರಗಳನ್ನ ಮಾಡಿಟ್ಟಿರುವಂತಹ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಲಯವಾಗಬೇಕು, ಅದು ನಮ್ಮ ಜೀವಿತವನ್ನ ಬಿಟ್ಟು ಹೋಗಬೇಕು. ನಮ್ಮ ಜೀವಿತದಲ್ಲಿ ಅವನು ಕಟ್ಟಲ್ಪಟ್ಟಿರುವಂಥ, ಏರಿಸಲ್ಪಟ್ಟಿರುವಂಥ ಎಲ್ಲ ಕಾರ್ಯಗಳು ಲಯವಾಗಬೇಕಂದ್ರೆ ನಾವು ಉಪವಾಸ ಪ್ರಾರ್ಥನೆ ಮಾಡಬೇಕು. ಉಪವಾಸ ಪ್ರಾರ್ಥನೆ ಅಷ್ಟು ಬಲವುಳ್ಳದಾಗಿದೆ ಎಂದು ನಾವು ನೋಡಲ್ಪಡ್ತೇವೆ. ಹೌದು, ನಮ್ಮ ಜೀವಿತಗಳಲ್ಲಿ ಎಷ್ಟೋ ಬಾರಿ ನಾವು ಕೂಡ ಸ್ವಂತವಾಗಿ ಅನುಭವದಲ್ಲಿ ಹಾದು ಹೋಗಿರಬಹುದು. ಹಾಗೆ ಸತ್ಯವೇದದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಭಕ್ತರು ಉಪವಾಸ ಮಾಡಿ ಶಾಸನಗಳನ್ನು ಬದಲಾಯಿಸಿದ್ದಾರೆ. ಉಪವಾಸ ಮಾಡಿ ಅನೇಕ ಕಾರ್ಯಗಳನ್ನು ತಮ್ಮ ಜೀವಿತದಲ್ಲಿ ಬದಲಾವಣೆ ಕಂಡಿರುವುದನ್ನು ನೋಡ್ತೇವೆ. ಉಪವಾಸ ಮಾಡಿ ಜಯವನ್ನ ಸಾಧಿಸಿರುವುದನ್ನು ನಾವು ನೋಡ್ತೇವೆ. ಆದುದರಿಂದ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಈ ಜಾತಿ ಬಿಟ್ಟು ಹೋಗ್ಬೇಕಂದ್ರೆ ಉಪವಾಸದಿಂದಲೇ. ಹಾಗಾದ್ರೆ ಹೇಗೆ ನಾವು ನಾಲ್ಕು ವಿಧವಾಗಿ ಉಪವಾಸ ಪ್ರಾರ್ಥನೆಗಳನ್ನ ಮಾಡಿ ಸೈತಾನನ ಬಲಗಳು ನಮ್ಮ ಜೀವಿತದಲ್ಲಿ ಮುರಿಯಲ್ಪಡಬೇಕೆಂದು ನಾವು ನೋಡೋಣ. ನೋಡಿ, ಅನೇಕ ಉಪವಾಸ ಪ್ರಾರ್ಥನೆಗಳನ್ನ ನೀವು ಮಾಡಿರಬಹುದು. ಆದರೆ ಈ ರೀತಿಯಾದಂತಹ ಇವತ್ತು ನಾವು ಧ್ಯಾನಿಸುವಂಥ ಉಪವಾಸ ಪ್ರಾರ್ಥನೆಯನ್ನ ಮಾಡುವಾಗ ಸೈತಾನನು ತನ್ನ ಎಲ್ಲ ಕಟ್ಟುಗಳು ನಿಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳನ್ನ ತಂದು ಹಾಕಿ ಅನೇಕ ದಿವಸಗಳಿಂದ ಇಟ್ಟುಕೊಂಡಿದ್ದನೋ ಅವುಗಳನ್ನೆಲ್ಲ ತೆಗೆದುಕೊಂಡು ಅವನು ತಿರುಗಿ ನಿಮ್ಮನ್ನ ನೋಡದೆ ಓಡುವವನಾಗಿದ್ದಾನೆ. ನೀವೆಂದಾದ್ರೂ ಯೋಚನೆ ಮಾಡಿದ್ದೀರಾ? ತುಂಬಾ ದಿವಸದಿಂದ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ತುಂಬಾ ದಿವಸದಿಂದ ಕೆಲವೊಂದು ಹ್ಯಾಬಿಟ್ಗಳನ್ನ, ಅಂದ್ರೆ ಅಭ್ಯಾಸಗಳು, ಪಾಪಗಳನ್ನ ಬಿಡಬೇಕು ಎಂದು ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮಗೆ ಮನಸ್ಸುಂಟು, ಪ್ರಾರ್ಥನೆ ಎಲ್ಲ ಮಾಡ್ತಾ ಇದ್ದೀರಾ. ಅದರಿಂದ ನಿಮ್ಗೆ ಹೊರಗೆ ಬರ್ಲಿಕ್ಕೆ, ಅದರಿಂದ ಬಿಡುಗಡೆ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಸೈತಾನನು ಕಟ್ಟಲ್ಪಟ್ಟಿರುವಂತಹ ಗೋಡೆ ಅಷ್ಟು ದೊಡ್ಡದಾಗಿರ್ತದೆ. ಆ ಗೋಡೆ ನೀವು ಕೆಡವಲ್ಪಡ್ಬೇಕಂದ್ರೆ ಅದಕ್ಕೆ ಮುಖ್ಯ ಆಯುಧ ಉಪವಾಸ ಪ್ರಾರ್ಥನೆ ಆಗಿದೆ. ಈ ಉಪವಾಸ ಪ್ರಾರ್ಥನೆಯ ವಿಶೇಷತೆ ಏನೆಂದು ನಾವು ನೋಡುವುದಾದ್ರೆ, ಉಪವಾಸ ಪ್ರಾರ್ಥನೆ ಎಂದು ಹೇಳುವುದಾದ್ರೆ ಬರೀ ಊಟವನ್ನ ತ್ಯಜಿಸಿ ಇರುವಂಥದ್ದಲ್ಲ. ನಾವು ಅನೇಕರು ಏನ್ ಮಾಡ್ತೇವೆ, ಊಟ ತ್ಯಜಿಸಿದ್ರೆ ಸಾಕು, ನಾವು ಉಪವಾಸ ಪ್ರಾರ್ಥನೆ ಮಾಡಿದಂತೆ ಆಗ್ತದೆ ಎಂದು ನೆನೆಸಿಕೊಳ್ಳಬಹುದು. ಆದ್ರೆ ಉಪವಾಸ ಪ್ರಾರ್ಥನೆ ಎಂಬುದು ಊಟವನ್ನ ತ್ಯಜಿಸುವುದು ಮಾತ್ರ ಅಲ್ಲ, ನಾವು ದೇವರೊಟ್ಟಿಗೆ ಸಮಯವನ್ನ ಕಳೆಯುವಂಥದ್ದಾಗಿದೆ. ನಾವು ಯಾವಾಗ ದೇವರೊಟ್ಟಿಗೆ ಹೆಚ್ಚು ಸಮಯವನ್ನ ಕಳೀತೀವೋ ಆಗ ದೇವರ ಆ ಪ್ರಸನ್ನತೆಯಲ್ಲಿ ನಮ್ಮನ್ನ ನಾವು ಹೆಚ್ಚು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಸಹೋದರ ಸಹೋದರಿಯರೇ, ಫಾಸ್ಟಿಂಗ್ ಅನ್ನುವಂಥದ್ದು, ಉಪವಾಸ ಅನ್ನುವಂಥದ್ದು ಊಟ ಸ್ಕಿಪ್ ಮಾಡುವಂಥದ್ದಲ್ಲ. ಅದರ ಬದಲಾಗಿ ಆ ದೇವರು ನಮಗೆ ಕೊಟ್ಟಿರುವಂತಹ ಆತ್ಮಿಕವಾದ ಅಧಿಕಾರವನ್ನ, ಸ್ಪಿರಿಚುವಲ್ ಅಥಾರಿಟಿಯನ್ನ ಅಕ್ಸೆಸ್ ಮಾಡುವಂಥದ್ದಾಗಿದೆ. ಆಗ ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಕತ್ತಲೆಯ ಶಕ್ತಿಗಳು, ಭಯಗಳು ಎಲ್ಲವೂ ಕೂಡ ಹೊರಟು ಹೋಗುವಂಥದ್ದಾಗಿದೆ. ಕತ್ತಲೆಯ ರಾಜ್ಯಾಧಿಕಾರ, ಕತ್ತಲೆಯ ಆಳ್ವಿಕೆ ನಮ್ಮ ಜೀವಿತದಲ್ಲಿ ಏನೆಲ್ಲ ಇರ್ತದೋ ಅವುಗಳನ್ನೆಲ್ಲ ಮುರಿಯುವಂಥದ್ದಾಗಿದೆ ಉಪವಾಸ ಪ್ರಾರ್ಥನೆಯು. ಸೈತಾನನು ಯಾವಾಗಲೂ ಒಂದು ಆಯುಧವನ್ನ ನಮ್ಮ ಮೇಲೆ ಉಪಯೋಗಿಸುವಾತನಾಗಿದ್ದಾನೆ. ಅದು ಏನಂದ್ರೆ ನಮ್ಮ ಶರೀರವನ್ನ ನಾವು ಶಾರೀರಿಕವಾಗಿ ಬಲಹೀನಗೊಳ್ಳುವಂತೆ, ಅಂದರೆ ಶಾರೀರಿಕವಾಗಿ ಪಾಪದಲ್ಲಿ ಬಿದ್ದು ನಮ್ಮ ಆತ್ಮವನ್ನ ಬಲಹೀನಗೊಳಿಸುವಾತನಾಗಿದ್ದಾನೆ. ನಮ್ಮ ಆತ್ಮಗಳನ್ನ ಬಲಹೀನಗೊಳಿಸುವಾಗ ನಮಗೆ ಅನೇಕ ಸಮಯದಲ್ಲಿ ಅದರಿಂದ ಎದ್ದು ಬರಲು ಸಾಧ್ಯವಾಗೋದಿಲ್ಲ. ನಾವು ಗಲಾತ್ಯದಲ್ಲಿ ನೋಡ್ತೇವೆ, ಒಂದಕ್ಕೊಂದು ಹೋರಾಡ್ತದೆ ಶರೀರ ಮತ್ತು ಆತ್ಮ. ಆತ್ಮ ಇಚ್ಛಿಸುವಂಥದ್ದು ಶರೀರಕ್ಕೆ ಇಷ್ಟವಾಗುವುದಿಲ್ಲ, ಶರೀರ ಇಚ್ಛಿಸುವಂಥದ್ದು ಆತ್ಮಕ್ಕೆ ಇಷ್ಟವಾಗುವುದಿಲ್ಲ. ಹಾಗಾಗಿ ಒಂದಕ್ಕೊಂದು ಹೋರಾಡುವಂಥದ್ದಾಗಿದೆ. ನಾವು ಯಾವುದರಲ್ಲಿ ಹೆಚ್ಚು ಬಲ ಇರ್ತೇವೋ, ಬಲವುಳ್ಳವರಾಗಿರ್ತೇವೋ, ಶರೀರದಲ್ಲಿ ಬಲವುಳ್ಳ ನಮ್ಮ ಶರೀರ ಪಾಪಗಳು ಅಥವಾ ಶರೀರ ಕಾರ್ಯಗಳು ಹೆಚ್ಚಾಗಿರುವಾಗ ನಮ್ಮ ಆತ್ಮ ಬಲಹೀನ ಒಳಪಡ್ತದೆ. ಇದನ್ನೇ ಉಪಯೋಗಿಸಿಕೊಂಡು ಸೈತಾನನು ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನ, ತಂತ್ರಗಳನ್ನ ಮಾಡುವ ಆತನಾಗಿದ್ದಾನೆ. ಹಾಗಾದ್ರೆ ಹೇಗೆ ನಾವು ಇದರಿಂದ ಹೊರಗೆ ಬರುವಂಥದ್ದು? ಯಾವಾಗ ಒಬ್ಬ ವಿಶ್ವಾಸಿಯು ಬಲವುಳ್ಳಂತಹ ಒಂದು ಉಪವಾಸ ಪ್ರಾರ್ಥನೆಗೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟು ಆ ಒಂದು ಪ್ರಾರ್ಥನೆಗೆ ಸಮರ್ಪಿಸಿಕೊಳ್ತಾನೋ, ಆಗ ಆ ವಿಶ್ವಾಸಿಯ, ಆ ಬಿಲೀವರ್ನ ವಿರುದ್ಧವಾಗಿ ಏರ್ಪಡಿಸಿರುವಂತಹ ಎಲ್ಲ ಕಾರ್ಯಗಳು, ಎಲ್ಲ ಬಂಧನಗಳು, ಎಲ್ಲ ಹೋರಾಟಗಳನ್ನ ಕರ್ತನ ಆತ್ಮನು ಮುರಿದು ಹಾಕುವ ಆತನಾಗಿದ್ದಾನೆ. ಹಾಗಾದ್ರೆ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆ ಉಪವಾಸ ಮಾಡ್ಬೇಕಂದ್ರೆ, ಶಕ್ತಿ ಉಳ್ಳ ಬಲವುಳ್ಳ ಆರಾಧನೆ ಮತ್ತು ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಇರಬೇಕು, ತೀವ್ರತೆ ಇರಬೇಕು, ಇಂಟೆನ್ಸ್ ಪ್ರೇಯರ್ ಅಂಡ್ ವರ್ಷಿಪ್. ಹಾಗಾದರೆ ತೀವ್ರವಾಗಿ, ಬಲವಾಗಿ, ಶಕ್ತಿ ಉಳ್ಳವರಾಗಿ ನಾವು ಉಪವಾಸ ಪ್ರಾರ್ಥನೆನ ಮಾಡಬೇಕು. ಯಾವಾಗ ನೀವು ಇಂತಹ ಉಪವಾಸ ಪ್ರಾರ್ಥನೆಗೆ ಪ್ರಾರಂಭಿಸ್ಲಿಕ್ಕೆ ನಿಮ್ಮನ್ನ ನೀವು ತೊಡಗಿಸಿಕೊಳ್ತೀರೋ, ಆಗ ನಿಮ್ಮ ಆತ್ಮಿಕ ಮನುಷ್ಯನು ಕರ್ತನ ಪ್ರಸನ್ನತೆಯಲ್ಲಿ ನಮ್ಮ ಆತ್ಮವು ಎಂಟರ್ ಆಗುವುದನ್ನ, ಪ್ರವೇಶಿಸುವುದನ್ನ ಕಾಣಲ್ಪಡ್ತೇವೆ. ಯಾವಾಗ ಕರ್ತನ ಪ್ರಸನ್ನತೆ ನಮ್ಮ ಆತ್ಮದಲ್ಲಿ ಇಳಿಯಲ್ಪಡ್ತದೋ, ಯಾವಾಗ ಕರ್ತನ ಪ್ರಸನ್ನತೆಯು ನಮ್ಮನ್ನ ಆವರಿಸುವಾಗ, ನಾವು ಕರ್ತನ ಪ್ರಸನ್ನತೆಗೆ ಎಂಟರ್ ಆಗುವಾಗ, ಅದರೊಳಗೆ ನಾವು ಪ್ರವೇಶಿಸುವಾಗ ದೇವರ ಪ್ರಸನ್ನತೆಯು ನಮ್ಮ ಮೇಲೆ ಇಳಿದು ಬಂದು ಆ ಪ್ರಸನ್ನತೆ ಏನು ಮಾಡ್ತದೆ ಎಂದು ನಾವು ನೋಡ್ತೇವೆ. ದೇವ ಪ್ರಸನ್ನ ಇರುವ ಕಡೆಯಲ್ಲಿ ಶತ್ರುವಿನ ಕಾರ್ಯ ನಡೆಯುವುದಿಲ್ಲ, ದುರಾತ್ಮಗಳು ನಡುಗುವಂಥದ್ದಾಗಿದೆ.
ಹಾಗೂ ಆ ಪ್ರಸನ್ನತೆ ನಮ್ಮನ್ನ ಮೊದಲು ಏನ್ ಮಾಡ್ತದೆ ಅಂದ್ರೆ, ನಮ್ಮಲ್ಲಿರುವಂಥ ನಮ್ಮ ಶಾರೀರಿಕವಾಗಿರುವಂತಹ ಎಲ್ಲ ಪಾಪಗಳನ್ನ, ಎಲ್ಲ ವಿಧವಾದಂಥ ದುಷ್ಕೃತ್ಯಗಳನ್ನ ಶುದ್ಧೀಪಡಿಸುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಪಾಪಗಳನ್ನ ಅದು ಶುದ್ಧಿ ಮಾಡುವಂಥದ್ದಾಗಿದೆ. ಹಾಗೆ ಆ ಪ್ರಸನ್ನತೆಯಲ್ಲಿ ನಾವು ಮುಂದೆ ನಡೆಯುವಾಗ ನಮ್ಮ ಜೀವಿತಕ್ಕೆ ಇರುವಂಥ ಎಲ್ಲ ಕಾರ್ಯಗಳು ಕರ್ತನ ಪ್ರಸನ್ನತೆಯಲ್ಲಿ ಮುರಿಯಲಿಕ್ಕೆ ಸಾಧ್ಯವಿದೆ. ಹಾಗೆ ನಾವು ನೋಡ್ತೇವೆ, ಅನೇಕ ದಿವಸಗಳಿಂದ ಸೈತಾನನು ನಮ್ಮ ಮೇಲೆ ದೇವರು ಇಟ್ಟಿರುವ ಉದ್ದೇಶವನ್ನ, ಚಿತ್ತವನ್ನ ಆತನು ನಾಶಪಡಿಸಬೇಕೆಂದು ಏರ್ಪಡಿಸಿರುವಂತಹ ಕಾರ್ಯಗಳನ್ನು ಕೂಡ ಅಲ್ಲಿ ಮುರಿಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಅನೇಕ ತಡೆಗಳು ಬರ್ತಾ ಇದೆ, ಅನೇಕ ಕಾರ್ಯಗಳು ಅದು ಅಡ್ಡಿಯಾಗಿ ನಿಂತಿದೆ ಅಂದ್ರೆ ಯಾಕೆಂದ್ರೆ ಸೈತಾನನು ದೇವರು ನಿಮ್ಮ ಮೇಲಿರುವಂತಹ ಉದ್ದೇಶವನ್ನ ನಾಶಪಡಿಸ್ಲಿಕ್ಕೆ ಅನೇಕ ತಡೆಗಳನ್ನ, ಕಾರ್ಯಗಳನ್ನ ನಿಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಹಾಗಾಗಿ ನಾವು ತೀವ್ರವಾಗಿ ಶಕ್ತಿ ಉಳ್ಳವರಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅದು ನಮಗೆ ಬಹಳ ಅವಶ್ಯವಾಗಿದೆ. ಅದಕ್ಕೆ ಮತ್ತಾಯನು ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ 13ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅದಕ್ಕೆ ಆತನು, ಪರಲೋಕದಲ್ಲಿರುವ ನನ್ನ ತಂದೆಯು ನೆಡದೆ ಇರುವ ಗಿಡಗಳನ್ನೆಲ್ಲ ಬೇರಿನೊಂದಿಗೆ ಕಿತ್ತು ಹಾಕಲ್ಪಡುವುದು, ಅವರ ಮಾತನ್ನು ಬಿಡಿರಿ. ಇಲ್ಲಿ ನೋಡಿ, ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ. ಯಾವಾಗ ನೀವು ಕರ್ತನ ಪ್ರಸನ್ನತೆಯಲ್ಲಿ ನಿಮ್ಮ ಆತ್ಮವು ಪ್ರವೇಶವಾಗ್ತದೋ, ಕರ್ತನ ಪ್ರಸನ್ನತೆ ನಿಮ್ಮ ಜೀವಿತದಲ್ಲಿ ನಿಮ್ಮ ಆತ್ಮದ ಮೇಲೆ ಸುರಿಯಲ್ಪಡುತ್ತದೋ, ಕರ್ತನ ಚಿತ್ತವಿಲ್ಲದೆ ಇರುವಂಥ ಎಲ್ಲ ಕಾರ್ಯಗಳು ನಿಮ್ಮ ಜೀವಿತದಿಂದ ಬೇರು ಸಮೇತವಾಗಿ ಕಿತ್ತು ಹಾಕುವಂಥದ್ದಾಗಿದೆ. ಬೇರು ಸಮೇತವಾಗಿ ಅದನ್ನು ದೇವರು ತೆಗೆದು ಹಾಕುವಂಥವರಾಗಿದ್ದಾರೆ. ವಿವಾಹ ವಿಷಯದಲ್ಲಿ ಆಗಿರ್ಬೋದು, ಕೆಲಸ ವಿಷಯದಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ, ಸೇವೆಯ ಕಾರ್ಯಗಳಲ್ಲಾಗಿರಬಹುದು, ಕುಟುಂಬ ಜೀವಿತಗಳಲ್ಲಾಗಿರ್ಬೋದು, ಅನೇಕ ವಿಧವಾದ ಹೋರಾಟಗಳಲ್ಲಿ ನೀವಿಂದು ಹಾದು ಹೋಗ್ತಾ ಇರುವುದಾದ್ರೆ ಶಕ್ತಿ ಉಳ್ಳ, ತೀವ್ರತೆ ಉಳ್ಳ ಪ್ರಾರ್ಥನೆ ಆರಾಧನೆಯನ್ನ ಉಪವಾಸದಿಂದ ನೀವು ಮಾಡುವುದಾದರೆ ಕರ್ತನ ಪ್ರಸನ್ನತೆ ನಿಮ್ಮ ಮೇಲೆ ಇಳಿದು ಬಂದು ಆ ಪ್ರಸನ್ನತೆಯು ನಿಮ್ಮ ಜೀವಿತದಲ್ಲಿ ಸೈತಾನನು ತಂದು ಹಾಕಿರುವಂತ ಅನೇಕ ಬಲಹೀನತೆಗಳು, ರೋಗಗಳು, ನಷ್ಟಗಳು, ಪ್ರಯಾಸಗಳು, ಭಯವಾಗಿರ್ಬೋದು, ಮಾನಸಿಕವಾದ ಖಿನ್ನತೆ ಆಗಿರ್ಬೋದು, ಇವುಗಳನ್ನೆಲ್ಲ ದೇವರು ಬೇರಿನ ಸಮೇತವಾಗಿ ಆತನು ಕಿತ್ತು ಹಾಕುವ ಆತನಾಗಿದ್ದಾನೆ. ದೇವರ ಚಿತ್ತವಿಲ್ಲದೆ ಇರುವಂತಹ, ದೇವರು ನಿಮ್ಮ ಜೀವಿತದಲ್ಲಿ ನಡೆದೇ ಇರುವಂತಹ, ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಕಾರ್ಯಗಳು ಸೈತಾನನು ನಿಮ್ಮ ಜೀವಿತದಲ್ಲಿ ನೆಟ್ಟಿರುವುದಾದರೆ ಅವುಗಳನ್ನ ದೇವರ ಆತ್ಮನು ತೆಗೆದು ಕಿತ್ತು ಹಾಕಲ್ಪಡುವನು. ಯಾವಾಗ ಎಂದರೆ ನೀವು ತೀವ್ರವಾಗಿ ಬಲವುಳ್ಳದಾಗಿ ಕರ್ತನ ಸಮ್ಮುಖದಲ್ಲಿ ನೀವು ಆರಾಧನೆ ಪ್ರಾರ್ಥನೆ ಮಾಡುವಾಗ, ನಮ್ಮ ಜೀವಿತದಲ್ಲಿ ನಾವು ಉಪವಾಸವಿರುವಾಗ ಅನೇಕ ಸಮಯದಲ್ಲಿ ಏನ್ ಮಾಡ್ತೇವೆ, ನಾವು ಪ್ರಾರ್ಥನೆನ ಮಾಡುವುದನ್ನ ಬಿಟ್ಟು ಕೆಲವೊಂದು ಸ್ತ್ರೀಯರು ಏನ್ ಮಾಡ್ತಾರೆ, ಮಾರ್ತಳ ಹಾಗೆ ಗಲಿಬಿಲಿಗೊಂಡು ಪ್ರಾರ್ಥನೆ ಮಾಡುವುದನ್ನ ಬಿಟ್ಟು ಬರೀ ಮನೆ ಕೆಲಸಗಳನ್ನೇ ಮಾಡಿ ಸಂಜೆವರೆಗೂ ಉಪವಾಸ ಇರ್ತಾರೆ. ಆದ್ರೆ ಸಂಜೆವರೆಗೂ ಮನೆ ಕೆಲಸಗಳನ್ನ ಮಾಡಿ ಬೇರೆ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರ್ತಾರೆ. ಉಪವಾಸ ಪ್ರಾರ್ಥನೆ ನೀವು ಮಾಡುವುದು ಯಾಕೆ? ಉಪವಾಸ ಇರುವುದು ಯಾಕೆ? ಎಲ್ಲವನ್ನ ನಮಗೆ ಸಂಬಂಧಪಟ್ಟ ಈ ಲೋಕ ವ್ಯವಹಾರಗಳಾಗ್ಲಿ ಎಲ್ಲ ಕಾರ್ಯವನ್ನ ಬದಿಗಿಟ್ಟು ನಮ್ಮ ಸಮಯವನ್ನ ಕರ್ತನೊಂದಿಗೆ ಕಳೆಯುವಂಥದ್ದಾಗಿದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ? ಕರ್ತನೊಂದಿಗೆ ಉಪವಾಸವಿದ್ದು ಸಮಯ ಕಳೆಯುವುದನ್ನ ಬಿಟ್ಟು ಲೋಕ ವಿಷಯಗಳಲ್ಲಿ, ಕೆಲಸಗಳಲ್ಲಿ, ನೀವು ಕೆಲವರು ಕೆಲಸಕ್ಕೆ ಹೋಗ್ತೀರಾ, ಆದರೆ ನಿಮಗೆ ಯಾವ ಸಮಯದಲ್ಲಿ ಕೆಲಸಕ್ಕೆ ಹೋಗುವವರು ಕೂಡ ನೀವು ಕೆಲಸ ಹೋಗಿಕೊಂಡು ಅನೇಕ ಸಮಯದಲ್ಲಿ ನಾನು ಇದನ್ನು ತಿಳಿಸಿದ್ದೇನೆ, ಕೆಲಸಕ್ಕೆ ಹೋಗಿ ನೀವು ಅಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡದೇ ಇದ್ರೆ ಉಪವಾಸ ಪ್ರಾರ್ಥನೆಗೆ ಏನೂ ಕೂಡ ಅಲ್ಲಿ ನಿಮಗೆ ಪ್ರತಿಫಲ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ನೀವು ಒಂದು ಏನ್ ಮಾಡ್ತಾ ಇದ್ದೀರಾ, ಲೈಕ್ ನಾರ್ಮಲ್ ಡಯಟ್ ಮಾಡೋ ರೀತಿಯಾಗಿ ಇರ್ತದೆ ಹೊರತು ಉಪವಾಸ ಪ್ರಾರ್ಥನೆಯ ಶಕ್ತಿಯನ್ನ, ಉಪವಾಸ ಪ್ರಾರ್ಥನೆಯ ಆಶೀರ್ವಾದವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ನಿಮ್ಮ ಜೀವಿತದಲ್ಲಿ ಉಪವಾಸ ಪ್ರಾರ್ಥನೆ ಮಾಡುವಾಗ ಭಯಭಕ್ತಿ ಉಳ್ಳವರಾಗಿ ಉಪವಾಸ ಪ್ರಾರ್ಥನೆಗಳನ್ನ ಮಾಡಬೇಕಾಗಿ ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ವರ್ಷಗಟ್ಟಲೆ ನಿಮ್ಮ ಜೀವಿತದಲ್ಲಿ ಇಟ್ಟಿರುವಂಥ ಎಲ್ಲ ವಿಧವಾದಂತಹ ಬೇರುಗಳನ್ನ ದೇವರ ಪ್ರಸನ್ನತೆಯು ಕಿತ್ತಾಕಲ್ಪಡುವಂಥದ್ದಾಗಿದೆ. ಈ ರೀತಿಯಾದ ಉಪವಾಸ ಪ್ರಾರ್ಥನೆ ಮಾಡಿರಿ. ತೀವ್ರವಾಗಿ ಶಕ್ತಿ ಉಳ್ಳ ಬಲವುಳ್ಳ ಪ್ರಾರ್ಥನೆಯು, ಅದಕ್ಕೆ ನೀತಿವಂತನ ಅತ್ಯಾಸಕ್ತಿ ಉಳ್ಳ ಪ್ರಾರ್ಥನೆ ಬಹುಬಲವಾಗಿದೆ. ಹಾಗಾದರೆ ಉಪವಾಸ ಪ್ರಾರ್ಥನೆಯಲ್ಲಿ ನೀವು ಮಾಡುವಾಗ ಅತ್ಯಾಸಕ್ತಿಯಿಂದ ತೀವ್ರವಾಗಿ ನೀವು ಪ್ರಾರ್ಥನೆ ಮಾಡುವಾಗ ಎಲ್ಲ ಬೇರುಗಳು ದೇವರು ತೆಗೆದು ಹಾಕುವ ಆತನಾಗಿದ್ದಾನೆ. ಅದಕ್ಕೆ ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 29ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳುವುದು ಹೇಗೆ? ಕಟ್ಟಿಹಾಕಿದ ಮೇಲೆ ಅವನ ಮನೆಯನ್ನು ಸುಲುಕೊಂಡಾನು. ಇಲ್ಲಿ ಯೇಸು ಸ್ವಾಮಿ ಈ ಬಲಿಷ್ಠನ ಕುರಿತಾಗಿ ಮಾತನಾಡುವುದು ಯಾರೆಂದ್ರೆ ಸೈತಾನನಾಗಿದ್ದಾನೆ. ಸೈತಾನನು ಅನೇಕ ಕಾರ್ಯಗಳನ್ನ ಮಾಡುವ ಆತನಾಗಿದ್ದಾನೆ. ಅದಕ್ಕೆ ಸೈತಾನನ ಕುರಿತಾಗಿ ಯೇಸುಸ್ವಾಮಿ ಅನೇಕ ವಿಷಯಗಳನ್ನ ನಮಗೆ ತಿಳಿಯಪಡಿಸಿದ್ದಾನೆ. ಕಳ್ಳನು ಕದ್ದುಕೊಳ್ಳುವುದಕ್ಕೂ, ಸುಲುಕೊಳ್ಳುವುದಕ್ಕೂ, ಹಾಳು ಮಾಡುವುದಕ್ಕೂ, ಕೊಯ್ಯುವುದಕ್ಕೂ, ನಾಶ ಮಾಡುವುದಕ್ಕೂ ಬರ್ತಾನೆ ಹೊರತು ಮತ್ಯಾವುದಕ್ಕೂ ಬರೋದಿಲ್ಲ. ಅವನು ಕಳ್ಳ ಏನ್ ಮಾಡ್ತಿರ್ತಾನೆ, ಯಾವಾಗಲೂ ಹೊಂಚಾಗ್ತಾ ಇರ್ತಾನೆ. ಯಾವ ಸಮಯದಲ್ಲಾದರೂ ನಾನು ಅದನ್ನ ಹೋಗಿ ಆಕ್ರಮಣ ಮಾಡಬಹುದೆಂದು ಕಳ್ಳರು ಏನ್ ಮಾಡ್ತಿರ್ತಾರೆ, ಒಂದೇ ಸಲ ಕಳ್ಳತನ ಮಾಡೋದಿಲ್ಲ, ಸುಮಾರು ದಿವಸಗಳಿಂದ ಹೊಂಚು ಹಾಕಿ ನಂತರ ಅವರು ಕಳ್ಳತನಗಳನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಸೈತಾನನು ಕೂಡ ನಮ್ಮ ಜೀವಿತದಲ್ಲಿ ಹೊಂಚುಗಳನ್ನ ಹಾಕಿ ಅನೇಕ ಕಾರ್ಯಗಳನ್ನ ವರ್ಷಗಟ್ಟಲೆಯಿಂದ ಅವನು ಕಾದು ನಮಗಾಗಿ ಹೊಂಚು ಹಾಕ್ತಾ ಇರ್ತಾನೆ. ಆ ಸಮಯಗಳಲ್ಲಿ ಅವುಗಳನ್ನ ಮುರಿದು ಹಾಕ್ಬೇಕಾದ್ರೆ, ಆ ಬಲಿಷ್ಠನನ್ನ ಕಟ್ಟಿ ಹಾಕ್ಬೇಕಾದ್ರೆ ಕರ್ತನು ಕೊಡುವ ಸರ್ವಾಯುಧಗಳನ್ನ ನಾವು ಧರಿಸಿಕೊಳ್ಳಬೇಕು. ಧರಿಸಿಕೊಳ್ಳುವಾಗ ಮಾತ್ರವೇ ಬಲಿಷ್ಠನನ್ನ ನಾವು ಕಟ್ಟಿ ಹಾಕಲು ಸಾಧ್ಯ. ಹಾಗಾದ್ರೆ ನಾವು ಉದಾಹರಣೆ ಆಗಿದ್ದಕ್ಕೆ ನೋಡುವುದಾದ್ರೆ, ಒಂದು ಪ್ರಾಂತ್ಯದಲ್ಲಿ, ಒಂದು ಹಳ್ಳಿಯಲ್ಲಿ ಸುವಾರ್ತೆಯೇ ಇರೋದಿಲ್ಲ, ಜನರು ಯೇಸುವನ್ನ ನಂಬೋದಿಲ್ಲ. ಯಾಕೆ ಅವರ ಹೃದಯಗಳು ಅಷ್ಟೊಂದು ಕಠಿಣವ? ಯಾಕೆ ಸತ್ಯವನ್ನ ತಿಳಿದುಕೊಳ್ಳೋದಿಲ್ಲ? ಒಬ್ಬ ಸಹೋದರಿಯು ನನ್ನ ಬಳಿ ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳಿದ್ರು, ಯೇಸು ಸ್ವಾಮಿ ಸತ್ಯದೇವರಾಗಿದ್ದಾರೆ, ಆತನಲ್ಲಿ ಸತ್ಯವಿದೆ, ಯಾಕೆ ಜನರು ನಂಬೋದಿಲ್ಲ, ಯಾಕೆ ತುಂಬಾ ವಿರೋಧಗಳನ್ನ ಮಾಡ್ತಾರೆ ಎಂದು ಆ ಸಹೋದರಿಯು ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ನಮಗೆ ಸತ್ಯವೇದ ತಿಳಿಸುವ ಪ್ರಕಾರ ಈ ಲೋಕದಲ್ಲಿ ಇರುವಂತ ದೇವರುಗಳು ಎನ್ನಿಸಿಕೊಂಡವರು ಯೇಸುವನ್ನ ನಂಬದೇ ಇರುವಂತ ಜನರ ಆತ್ಮೀಕ ಕಣ್ಣುಗಳನ್ನ ಮಂಕು ಮಾಡಿರ್ತಾನೆ. ಅವರ ಹೃದಯಗಳನ್ನ ಸುವಾರ್ತೆಯನ್ನ ಕೇಳದಂತೆ, ಆ ಕೇಳಿದ ಸುವಾರ್ತೆಗೆ ಮನಸ್ಸುಗಳನ್ನ ಬಿಟ್ಟು ಕೊಡದಂತೆ ಅವರನ್ನ ಕತ್ತಲೆಯಲ್ಲಿ ಅವರ ಆತ್ಮಿಕ ಕಣ್ಣುಗಳನ್ನ ಮಂಕು ಮಾಡಿಬಿಟ್ಟಿರ್ತಾನೆ. ಆದ ಕಾರಣವೇ ಅವರು ದೇವರನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಒಂದು ಪಟ್ಟಣದಲ್ಲಾಗಿರಬಹುದು, ಒಂದು ಕುಟುಂಬದಲ್ಲಾಗಿರಬಹುದು, ಎಲ್ಲೇ ನೀವು ಸೈತಾನನ ಕ್ರಿಯೆಗಳನ್ನ ಒಂದು ಪಟ್ಟಣದಲ್ಲಿ ಯೇಸುವನ್ನ ಅವ್ರು ನಂಬಬೇಕಂದ್ರೆ ಮೊದಲು ಆ ಬಲಿಷ್ಠನ ಕಾರ್ಯಗಳು ಕರ್ತನ ನಾಮದಲ್ಲಿ ಮುರಿಯಲ್ಪಡಬೇಕು. ಆಗಲೇ ಆ ಪಟ್ಟಣದಲ್ಲಿರುವಂಥ ಅನೇಕರ ಆತ್ಮಿಕ ಕಣ್ಣುಗಳು ತೆರೆಯುವಂಥದ್ದಾಗಿದೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲೂ ಅಷ್ಟೇ, ನಿಮ್ಮ ಜೀವಿತದಲ್ಲೂ ಅಷ್ಟೇ ಇರುವ ಬಲಿಷ್ಠನನ್ನ ನೀವು ಕಟ್ಟು ಹಾಕುವಾಗಲೇ ನಿಮಗಿರುವ ಅನೇಕ ಸಮಸ್ಯೆಗಳಲ್ಲಿ ನೀವು ಜಯವನ್ನ ಸಾಧಿಸಲಿಕ್ಕೆ ಸಾಧ್ಯ. ಹಾಗಾದ್ರೆ ಹೇಗೆ ಈ ದುಷ್ಟನನ್ನ, ಬಲಿಷ್ಠನನ್ನ ಕಟ್ಟು ಹಾಕುವಂಥದ್ದು? ಅದು ನಮ್ಮ ಬಲದಿಂದ, ನಮ್ಮ ಸಾಮಾನ್ಯವಾಗಿ ಮಾಡ್ತೀವಲ್ಲ 5 ನಿಮಿಷ 10 ನಿಮಿಷ ಪ್ರಾರ್ಥನೆಯಿಂದ ಸಾಧ್ಯ ಇಲ್ಲ. ಉಪವಾಸದಿಂದ ದೇವರ ಪ್ರಸನ್ನತೆಗೆ ನೀವು ಬರುವಾಗ ಆ ಪ್ರಸನ್ನತೆಯು ಇವುಗಳನ್ನೆಲ್ಲ ನಾಶಪಡಿಸುವಂಥದ್ದಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾವು ತೀವ್ರವಾಗಿ ಬಲಿಷ್ಠವಾಗಿ ಪ್ರಾರ್ಥನೆ ಮಾಡಬೇಕು. ಉಪವಾಸ ಇದ್ದೇವೆ ಅಂದ್ರೆ ತೀವ್ರವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ತೀವ್ರವಾಗಿ ಅಂದರೆ ಶಕ್ತಿ ಉಳ್ಳದಾಗಿ. ಅನೇಕ ತಡೆಗಳು ಬರ್ತದೆ ನಿಮ್ಮ ಉಪವಾಸ ಪ್ರಾರ್ಥನೆಯನ್ನ ನಿಲ್ಲಿಸಲು. ಶಾರೀರಿಕವಾಗಿ ಅನೇಕ ಬಲಹೀನತೆಗಳು ಬರುತ್ತೆ, ಹಾಗೂ ನಿಮ್ಮ ಕುಟುಂಬದಲ್ಲಿರುವಂತಹ ಸದಸ್ಯರಿಂದ ಆಗಿರ್ಬೋದು, ಕೆಲಸಗಳಲ್ಲಾಗಿರ್ಬೋದು, ಇಲ್ಲದೆ ಇರುವಂತಹ ಸಮಸ್ಯೆಗಳು ಆ ಸಮಯದಲ್ಲಿ ಬಂದು ನಿಮ್ಮ ಪ್ರಾರ್ಥನೆಯನ್ನ ನಿಲ್ಲಿಸಲಿಕ್ಕೆ ಅನೇಕ ಕಾರ್ಯಗಳನ್ನ ಸೈತಾನನು ಮಾಡ್ತಾನೆ. ಆದ್ರೆ ನೀವು ತೀವ್ರವಾಗಿ, ಹೇಗೆ ದಾನಿಯೇಲನು ತೀವ್ರವಾಗಿ ಪ್ರಾರ್ಥನೆ ಮಾಡ್ತಾನೆ, ದಾನಿಯೇಲನಿಗೆ ವಿರುದ್ಧವಾಗಿ ರಾಜನ ಬಳಿಯಲ್ಲಿ ಹೋಗಿ ಶಾಸನವನ್ನ ಹೊರಡಿಸಿ ಯಾರೂ ಕೂಡ 30 ದಿವಸಗಳ ಕಾಲ ಬೇರೆ ದೇವರುಗಳನ್ನ ಪ್ರಾರ್ಥಿಸಬಾರದು ಎಂದು ಅವನು ಶಾಸನ ಹೊರಡಿಸಿದಾಗಲೂ ದಾನಿಯೇಲನು ಮಾತ್ರ ತನ್ನ ತೀವ್ರತೆಯನ್ನ, ತನ್ನ ಪ್ರಾರ್ಥನೆಯನ್ನ ನಿಲ್ಲಿಸಲಿಲ್ಲ. ನಾವು ಕೂಡ ಪ್ರಾರ್ಥನೆಯಲ್ಲಿ ಉಪವಾಸ ಪ್ರಾರ್ಥನೆಗಳನ್ನು ಮಾಡುವಾಗ ತೀವ್ರವಾಗಿ ನಿಲ್ಲಿಸದೆ ಪ್ರಾರ್ಥನೆ ಮಾಡಬೇಕು. ಶೋಧನೆಗಳು ಬರಬಹುದು, ಹೋರಾಟಗಳು ಬರಬಹುದು, ಅನೇಕ ಆಲೋಚನೆಗಳು ನಾವು ಮಾಡುವಂಥ ಕಾರ್ಯಗಳಲ್ಲಿ ಕೆಲವೊಮ್ಮೆ ಉತ್ತರ ಸಿಗದೇ ಇರುವಾಗ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮನಸ್ಸಿನೊಳಗೆ ಸೈತಾನನು ಗಲಿಬಿಲಿಗಳನ್ನು ಉಂಟು ಮಾಡಬಹುದು. ಇದು ಯಾವುದಕ್ಕೂ ಕಿವಿಗೊಡದೆ ತೀವ್ರವಾಗಿ ಆರಾಧನೆ ಪ್ರಾರ್ಥನೆಗಳನ್ನು ಮಾಡಿ ದೇವರು ಖಂಡಿತವಾಗಿಯೂ ನಿಮ್ಮ ಜೀವಿತವನ್ನ ಬದಲಿಸುವ ಆತನಾಗಿದ್ದಾನೆ. ಯಾಕೆಂದ್ರೆ ಇಂತಹ ಪ್ರಾರ್ಥನೆಗಳನ್ನ ಮಾಡುವಾಗ ಕರ್ತನು ನಮಗೆ ಆತ್ಮಿಕವಾದ ಅಧಿಕಾರವನ್ನ ಕೊಟ್ಟಿದ್ದಾನೆ. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 19ನೇ ವಚನದಲ್ಲಿ, ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲವೆಂದು ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗಾದರೆ ನಾವು ಇಂತಹ ಬಲವುಳ್ಳ ತೀವ್ರವುಳ್ಳ ಪ್ರಾರ್ಥನೆ ಆರಾಧನೆಗಳನ್ನ ಮಾಡುವಾಗ ದೇವರು ನಮಗೆ ಆತ್ಮಿಕವಾಗಿ ಕೊಟ್ಟಿರುವ ಅಧಿಕಾರವನ್ನ ನಾವು ಉಪಯೋಗಿಸಲು ನಮಗೆ ಸಾಧ್ಯವಾಗ್ತದೆ, ನಮಗೆ ಬಲ ಉಂಟಾಗ್ತದೆ. ನೋಡಿರಿ, ವೈರಿಯ ಸಕಲ ಸಮಸ್ತ ಬಲವನ್ನ ತುಳಿಯುವುದಕ್ಕೆ ನಿಮಗೆ ಅಧಿಕಾರವನ್ನ ಕೊಟ್ಟಿದ್ದೇನೆ. ಹಾಗಾದರೆ ನಾವು ಈ ರೀತಿಯಾದ ಪ್ರಾರ್ಥನೆಯನ್ನು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳೋಣ. ಎರಡನೇದಾಗಿ ನಾವು ನೋಡುವಾಗ ನಮ್ಮ ಉಪವಾಸ ಪ್ರಾರ್ಥನೆಯಲ್ಲಿ ಸ್ತುತಿ ಆರಾಧನೆ ಇರಬೇಕು. ಯಾವಾಗಲೂ ಬಾಯಲ್ಲಿ ಸ್ತುತಿ ಸ್ತೋತ್ರಗಳು ಬರ್ತಾ ಇರಬೇಕು. ನೀವು ಸ್ವಲ್ಪ ಸಮಯದಲ್ಲಿ ಕೂತುಕೊಂಡಿರುವಾಗ, ನಿಂತಿರುವಾಗ, ಹೇಳುವಾಗ, ಎಲ್ಲ ಸಮಯದಲ್ಲೂ ಮನುಷ್ಯರೊಟ್ಟಿಗೆ ವ್ಯವಹರಿಸುವುದನ್ನು ಬಿಟ್ಟು ಅಥವಾ ಬೇರೆ ಲೋಕದ ವಿಷಯಗಳಲ್ಲಿ ಟೈಮ್ ಪಾಸ್ ಮಾಡುವುದನ್ನು ಬಿಟ್ಟು ನಿಮ್ಮ ಬಾಯಲ್ಲಿ ಯಾವಾಗಲೂ ಸ್ತೋತ್ರ ಸ್ತುತಿ ಹೊರಡಬೇಕು. ಯಾಕೆಂದರೆ 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯದಲ್ಲಿ ಒಬ್ಬ ಮನುಷ್ಯನನ್ನು ನಾವು ಕಾಣಲ್ಪಡ್ತೇವೆ. ಮಹಾ ಸಮೂಹವು ಅವನ ವಿರುದ್ಧವಾಗಿ ಯುದ್ಧಕ್ಕೆ ಬರುವ ಸಮಯದಲ್ಲಿ ಅವನು ಭಯಗೊಂಡು ಸೋತಂತ ಪರಿಸ್ಥಿತಿಯಲ್ಲಿ ಮತ್ತೆ ಕರ್ತನನ್ನು ಆಶ್ರಯಿಸಿಕೊಂಡು ದೇವರ ಬಳಿಯಲ್ಲಿ ವಿಚಾರಿಸಿದಾಗ ದೇವರು ಅವರಿಗೆ ಒಂದು ಆಲೋಚನೆಯನ್ನ ಕೊಡುವವರಾಗಿದ್ದಾರೆ. ಯೆಹೋಶುವ ಪಾಠನ ಕುರಿತಾಗಿ ನಾವಿಲ್ಲಿ ನೋಡ್ತೇವೆ. ಯೆಹೋಶುವ ಪಾಠನು ಆತನು ರಾಜನಾಗಿದ್ದಾನೆ. ಆ ರಾಜನಿಗೆ ವಿರುದ್ಧವಾಗಿ ಅನೇಕ ಮಹಾ ಸಮೂಹವು ಅವನ ವಿರುದ್ಧವಾಗಿ ಯುದ್ಧಕ್ಕೆ ಬರ್ತಾ ಇದೆ. ಅವನಿಗೆ ಬಲವಿಲ್ಲ, ಆ ಯುದ್ಧವನ್ನ ಮಾಡ್ಲಿಕ್ಕೆ ಸಾಮರ್ಥ್ಯ ಇಲ್ಲ. ಆ ಸಮಯದಲ್ಲಿ ದೇವರನ್ನ ಆಶ್ರಯಿಸಿಕೊಂಡಾಗ ದೇವರು ಹೇಳ್ತಾ ಇದ್ದಾರೆ, ನೀವು ಸ್ತುತಿಸುವಾಗ, ನೀವು ಸುಮ್ಮನೆ ನಿಂತುಕೊಂಡು ನೋಡಿ, ನೀವು ಸ್ತುತಿಸುವಾಗ ನಿಮಗೆ ವಿರುದ್ಧವಾಗಿ ಬಂದಂತಹ ಆ ಸಮೂಹವು ನಿಮ್ಮನ್ನ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀವು ಅವರು ಏನು ಮಾಡೋದಿಲ್ಲ, ಅವರು ಯುದ್ಧನೇ ಮಾಡೋದಿಲ್ಲ. ಆ ಸಮೂಹದ ಮುಂದೆ ಇವರು ಏನು ಮಾಡ್ತಾರೆ? ಪರಿಶುದ್ಧತ್ವವೆಂಬ ಭೂಷಣದೊಡನೆ ದೇವರನ್ನ ಸ್ತುತಿ ಆರಾಧನೆ ಮಾಡ್ತಾರೆ. ಯೆಹೋಶುವ ಪಾಠನು ಗಾಯನ ಮಾಡುವವರಿಗೆ ತಿಳಿಯಪಡಿಸ್ತಾ ಇದ್ದಾನೆ, ನೋಡಿರಿ, ಪರಿಶುದ್ಧತ್ವವೆಂಬ ಭೂಷಣದೊಡನೆ ನೀವು ನಮ್ಮ ಕರ್ತನನ್ನ ಸ್ತುತಿಸಬೇಕು, ಆರಾಧಿಸಬೇಕು, ಯಾಕೆಂದ್ರೆ ಆತನು ಪರಿಶುದ್ಧನಾಗಿದ್ದಾನೆ ಎಂದು. ಅವರು ಆ ಪರಿಶುದ್ಧತೆಯಿಂದ ಅವರು ಆರಾಧಿಸಿದಾಗ, ಸ್ತುತಿಸಿದಾಗ ಅವರಿಗೆ ವಿರುದ್ಧವಾದಂಥ ಬಂದಂತಹ ಜನಸಮೂಹವು ಅವರಿಗವರೇ ಜಗಳ ಮಾಡಿಕೊಂಡು ಸತ್ತು ಹೋಗುವುದನ್ನು ನೋಡ್ತೇವೆ. ಹಾಗಾದ್ರೆ ಸ್ತುತಿಯು, ಪ್ರಾರ್ಥನೆಯು, ಆರಾಧನೆಯು ಉಪವಾಸದಲ್ಲಿ ನಾವು ಮಾಡುವಾಗ ಅದು ನಮ್ಮ ಜೀವಿತವನ್ನ, ನಮ್ಮ ಸುತ್ತಲಿರುವಂಥ ಅಟ್ಮಾಸ್ಫಿಯರನ್ನ ಅಥವಾ ವಾತಾವರಣವನ್ನ, ಸಿಚುಯೇಷನ್ಗಳನ್ನ ಆ ಪರಿಸ್ಥಿತಿಗಳನ್ನು ಬದಲಾಯಿಸುವಂಥದ್ದಾಗಿದೆ. ಉಪವಾಸ ಪ್ರಾರ್ಥನೆಗಳನ್ನು ಮಾಡುವಾಗ ಕೆಲವರು ಉಪವಾಸ ಪ್ರಾರ್ಥನೆ ಸಮಯ ಕಳೀಲಿ ಎಂದು ಏನು ಮಾಡ್ತಾರೆ, ಸುಮ್ಮನೆ ಮಲಗಿ ಸಮಯವನ್ನು ಕಳೀತಾರೆ. ಕೆಲವರು ಟಿವಿಗಳನ್ನು ನೋಡುವುದು, ಸೀರಿಯಲ್ಗಳನ್ನು ನೋಡುವುದು, ಗೇಮ್ಗಳನ್ನು ಆಡುವುದು, ಹೀಗೆ ಅನೇಕ ಕಾರ್ಯಗಳನ್ನು ಮಾಡಿ ಟೈಮ್ ಪಾಸ್ ಮಾಡಲಿಕ್ಕೆ ಯೋಚಿಸ್ತಾ ಇರ್ತಾರೆ. ಆದರೆ ಉಪವಾಸ ಪ್ರಾರ್ಥನೆ ಮಾಡುವಾಗ ನಿಮ್ಮ ಜೀವಿತದಲ್ಲಿರುವಂಥ ಎಲ್ಲ ಬಂಧನಗಳನ್ನು ಕಳಚಿ ಹಾಕುವಂಥದ್ದಾಗಿದೆ. ನೀವು ಉಪವಾಸ ಮಾಡುವಾಗ ನೀವು ಬರೀ ಆತ್ಮಿಕವಾಗಿ ಮಾತ್ರ ಬಲ ಹೊಂದೋದಿಲ್ಲ, ನಿಮ್ಮ ಶಾರೀರಿಕ ವಿಷಯಗಳು, ನಿಮ್ಮ ಶಾರೀರಿಕವಾದಂತಹ ಅನೇಕ ಪಾಪ ಸ್ವಭಾವಗಳು ನಿಮ್ಮಲ್ಲಿ ಬದಲಾವಣೆ ಉಂಟಾಗ್ತದೆ. ನಿಮ್ಮ ಶಾರೀರಿಕ ಮನುಷ್ಯನು ಕುಗ್ಗಲ್ಪಡ್ತಾನೆ, ನಿಮ್ಮ ಆತ್ಮಿಕ ಮನುಷ್ಯನು ಹೆಚ್ಚಿಸಲ್ಪಡ್ತಾನೆ. ಯಾವಾಗ ಆತ್ಮಿಕ ಮನುಷ್ಯನು ಹೆಚ್ಚಿಸಲ್ಪಡ್ತಾನೋ ಆಗ ನಿಮಗೆ ಬರುವ ಶೋಧನೆಗಳಲ್ಲಿ ಜಯಿಸಲಿಕ್ಕೆ ಸಾಧ್ಯವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಆತ್ಮಿಕ ಮನುಷ್ಯನ ಅದು ಬಲಗೊಳಿಸುವಂಥದ್ದಾಗಿದೆ. ನಾವು ಪೌಲಸೀಲರ ಕುರಿತಾಗಿ ಅನೇಕ ಸಮಯದಲ್ಲಿ ಧ್ಯಾನಿಸಿದ್ದೇವೆ. ಅವರು ಸ್ತುತಿ ಪದಗಳನ್ನ, ಆರಾಧನೆಗಳನ್ನ ಆ ಸೆರೆಮನೆಯಲ್ಲಿ ಮಾಡುವಾಗ ಅಸ್ಥಿವಾರಗಳು ಕದಲುವಂಥದ್ದಾಗಿತ್ತು. ಅಲ್ಲಿ ಮಹಾ ಭೂಕಂಪ ಉಂಟಾಗಿ ಅವರ ಕೈಗೆ ಹಾಕಿದಂತಹ ಎಲ್ಲ ಸರಪಣಿಗಳು ಕಳಚಿ ಬೀಳುವುದನ್ನು ನೋಡ್ತೇವೆ. ಹಾಗಾದ್ರೆ ನೀವು ಉಪವಾಸ ಪ್ರಾರ್ಥನೆಯಲ್ಲಿ ಆರಾಧನೆ ಸ್ತುತಿಗಳನ್ನ ಮಾಡುವುದಾದರೆ ನಿಮ್ಮ ಈ ಸುತ್ತಲಿರುವಂಥ ವಾತಾವರಣವು, ನಿಮಗೆ ಏರ್ಪಟ್ಟಿರುವಂತಹ ಸೆರೆಮನೆಯಲ್ಲಿರುವಂಥ ಅನುಭವಗಳು, ನೀವು ಸೆರೆಮನೆಯಲ್ಲಿರಿ, ನೀವು ಅನೇಕ ಬಂಧನಗಳಲ್ಲಿ, ಹೋರಾಟಗಳಲ್ಲಿ ಇರಬಹುದು, ಆದರೆ ಅವುಗಳನ್ನು ಅಸ್ಥಿವಾರಗಳನ್ನು ಕದಲಿಸುವಂಥದ್ದಾಗಿದೆ. ಆ ಅಸ್ಥಿವಾರಗಳನ್ನು ಅಲುಗಾಡಿಸಿ ನಿಮಗೆ ಹಾಕಿರುವಂಥ ಬಂಧನಗಳಿಂದ, ನಿಮ್ಮಲ್ಲಿರುವ ಎಲ್ಲ ಸರಪಳಿಗಳಿಂದ ಬಿಡುಗಡೆಯನ್ನು ಕೊಡುವಂಥದ್ದೇ ಈ ಉಪವಾಸ ಪ್ರಾರ್ಥನೆಯ ಸ್ತುತಿ ಮತ್ತು ಆರಾಧನೆಯ ಶಕ್ತಿಯಾಗಿದೆ ಸಹೋದರ ಸಹೋದರಿಯರೇ. ಹಾಗೆ ನಾವು ಮತ್ತೆ ನೋಡುವುದಾದರೆ ಮೂರನೇದಾಗಿ ಮತ್ತೆ ನಾವು ಯಾವ ರೀತಿಯಾಗಿ ಉಪವಾಸ ಮಾಡಬೇಕಂದ್ರೆ, ಉಪವಾಸ ಅನ್ನುವಂಥದ್ದು ಬರೀ ನಮ್ಮ ಕಷ್ಟ, ವೇದನೆ, ದುಃಖಗಳನ್ನ ಬಿಡುಗಡೆ ಆಗ್ಲಿಕ್ಕಾಗಿರುವಂಥದ್ದಲ್ಲ. ನಿಜವಾಗಿ ಉಪವಾಸ ಮಾಡಬೇಕಾಗಿರುವಂಥದ್ದು ಯಾವುದಕ್ಕಂದ್ರೆ ನಮ್ಮ ಜೀವಿತದಲ್ಲಿರುವಂತಹ ಅನೇಕ ಸ್ವಭಾವಗಳು ಎಷ್ಟೋ ದಿನಗಳಿಂದ ನಾವು ಪ್ರಯತ್ನ ಮಾಡ್ತಿರ್ತೀವಿ, ಅದರಿಂದ ನಮಗೆ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಅದರಿಂದ ಹೊರಬರಲು ತುಂಬ ನಾವು ಇಚ್ಛಿಸ್ತಾ ಇರ್ತೇವೆ, ಆದರೆ ಹೊರಬರಲು ಸಾಧ್ಯವಾಗೋದಿಲ್ಲ. ಇಂತಹ ಸ್ವಭಾವಗಳು, ಗುಣಗಳಾಗಿರ್ಬೋದು, ಅಥವಾ ಹಳೆಯ ಒಂದು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಇರುವಂತಹ ಕೋಪಗುಣವಾಗಿರ್ಬೋದು, ಹಠಗುಣಗಳಾಗಿರ್ಬೋದು, ಇವುಗಳೆಲ್ಲ ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಗುಣಗಳು ನಮ್ಮಲ್ಲಿರುವಾಗ ನಾವು ಇದರಿಂದ ಬಿಡುಗಡೆ ಹೊಂದಬೇಕೆಂದು ಅನೇಕ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೇವೆ, ಆದರೆ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇದರ ಹಿಂದೆ ಕಾರ್ಯ ಮಾಡುವಂಥವನು ಯಾರಾಗಿದ್ದಾನೆ ಅಂದರೆ ದುಷ್ಟನಾಗಿದ್ದಾನೆ. ಇವುಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಯಾಕೆ ನಾನು ಹೀಗೆ ನಡ್ಕೊಳ್ತಾ ಇದ್ದೇನೆ, ನನ್ನಲ್ಲಿ ಯಾಕೆ ಈ ನಾನು ಅನ್ನೋ ಸ್ವಭಾವ ಬರ್ತಾ ಇದೆ, ನನ್ನಲ್ಲಿ ಯಾಕೆ ಎಷ್ಟು ಕೋಪ ಬರ್ತಾ ಇದೆ, ಇವುಗಳೆಲ್ಲ ಶರೀರಕ್ಕೆ ಸಂಬಂಧಪಟ್ಟ ಗುಣಗಳು. ಇವುಗಳನ್ನು ನಾನು ಬಿಡುಗಡೆ ಆಗಬೇಕಾದ್ರೆ ಉಪವಾಸ ಪ್ರಾರ್ಥನೆಯ ಅವಶ್ಯ ಹೆಚ್ಚಾಗಿದೆ. ನನ್ನ ಜೀವಿತದಲ್ಲಿ ನಾನು ಉಪವಾಸ ಮಾಡ್ತಾ ಇದ್ದಿದ್ದೆ ಈ ವಿಷಯಗಳಿಗೋಸ್ಕರವಾಗಿ. ಈ ಶುದ್ಧೀಕರಣದ ಉಪವಾಸ.
ಪ್ಯೂರಿಫಿಕೇಶನ್ ಫಾಸ್ಟಿಂಗ್ ಅಂದರೆ ನಮ್ಮನ್ನು ನಾವು ಶುದ್ಧೀಕರಣ ಮಾಡಿಕೊಳ್ಳಿಕ್ಕೆ ಈ ಉಪವಾಸ ಪ್ರಾರ್ಥನೆ ನಮಗೆ ಸಹಾಯಕರವಾಗ್ತದೆ. ಯಾವಾಗ ನೀವು ಉಪವಾಸ ಅಂತ ಹೇಳುವುದಾದ್ರೆ ಬರೀ ಊಟ ಮಾತ್ರ ಬಿಟ್ಟಿರುವುದಿಲ್ಲ, ನೀವು ಸಮಸ್ತವನ್ನ, ಈ ಲೋಕಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳನ್ನ ನೀವು ತ್ಯಜಿಸಿರ್ತೀರ. ನಿಮ್ಮ ಒಂದು ಶಾರೀರಿಕ ವಿಷಯಗಳಲ್ಲಿ ಇದ್ದಂಥ ದಿನದ ಅಭ್ಯಾಸಗಳನ್ನ ನೀವು ತಿರಸ್ಕರಿಸಿರ್ತೀರ. ದಿನ ನೀವು ಅನೇಕ TV ಶೋಗಳನ್ನ, ಬೇಡವಾದ ವ್ಯಕ್ತಿಗಳ ಜೊತೆಯಲ್ಲಿ ಸಂಬಂಧಗಳು, ಸ್ನೇಹಿತರು, ಹರಟೆ, ಈ ಗಾಸಿಪ್ ಮಾಡುವಂಥ ವಿಚಾರಗಳು, ಇವುಗಳಲ್ಲಿ ಹೆಚ್ಚು ನೀವು ತೊಡಗಿಕೊಂಡು ಇರುವಂತಹ ಅಭ್ಯಾಸಗಳು ನಿಮ್ಮ ಜೀವಿತದಲ್ಲಿ ಇದ್ದಾಗ ನೀವು ಯಾವಾಗ ಉಪವಾಸ ಪ್ರಾರ್ಥನೆಗೆ ಬರ್ತೀರೋ ಇವೆಲ್ಲವನ್ನ ನೀವು ತಿರಸ್ಕರಿಸಿ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆಗಾಗಿ ನೀವು ಮೀಸಲಿಡುವಾಗ ಕರ್ತನ ಆತ್ಮವು ನಿಮ್ಮನ್ನ ಶುದ್ಧಿಪಡಿಸುವಂಥದ್ದಾಗಿದೆ, ಪವಿತ್ರಪಡಿಸುವಂಥದ್ದಾಗಿದೆ. ಕೆಲವರಿಗೆ ನೀವು ನೋಡಬಹುದು, ಅವರು ಚಿಕ್ಕಂದಿನಿಂದಲೂ ಕೂಡ ಒಂದು ಹಠ ಸ್ವಭಾವ, ಕೋಪ ಸ್ವಭಾವ, ಒಂದು ಕೆಟ್ಟದಾದಂತಹ ಅವರ ಮನಸ್ಸಿನಲ್ಲಿರುವಂತಹ ಗುಣಗಳು, ಈ ಗುಣಗಳಿಗೆಲ್ಲ ಕಾರಣರಿಂದ ಯಾರಾಗಿರ್ತಾರೆ ಅಂದರೆ ಸೈತಾನನಾಗಿರ್ತಾನೆ. ಸೈತಾನನ ಏನು ಮಾಡ್ತಾನೆ ಅಂದರೆ ಅವುಗಳನ್ನು ನಮ್ಮ ಜೀವಿತದಲ್ಲಿ ಇನ್ನೂ ಹೆಚ್ಚಾಗಿ ನಮಗೆ ಕೋಪ ತರಿಸುವಂಥ ಕಾರ್ಯಗಳಿಗೆ ಅವಕಾಶಗಳನ್ನು ಆತನು ತರುವಾತನಾಗಿದ್ದಾನೆ. ಇವುಗಳೆಲ್ಲ ನಾವು ಮುರಿಬೇಕಂದ್ರೆ, ಇವುಗಳು ಬದಲಾಗಬೇಕಂದ್ರೆ ಈ ಪ್ಯೂರಿಫಿಕೇಶನ್ ಅಂದರೆ ನಮ್ಮನ್ನು ನಾವು ಶುದ್ಧೀಪಡಿಸಿಕೊಳ್ಳಿಕ್ಕೋಸ್ಕರ ನಾವು ಉಪವಾಸ ಮಾಡಲೇಬೇಕು. ಯಾವಾಗ ನೀವು ಇಂಥ ಉಪವಾಸ ಮಾಡ್ತೀರೋ ಆಗ ನಿಮ್ಮ ಜೀವಿತದಲ್ಲಿ ಕರ್ತನು ಕಾರ್ಯ ಮಾಡಲಿಕ್ಕೆ ಸಹಾಯಕವಾಗ್ತದೆ. ಕರ್ತನ ರಾಜ್ಯಕ್ಕಾಗಿ, ನೀತಿಗಾಗಿ, ಕರ್ತನ ಮಹಿಮೆಗಾಗಿ ನಿಮ್ಮನ್ನು ಉಪಯೋಗಿಸ್ಲಿಕ್ಕೆ ನೀವು ಒಳ್ಳೆ ಸಾಧನವಾಗ್ತೀರಾ. ದೇವರು ನಿಮ್ಮ ಜೀವಿತದಲ್ಲಿ, ನಿಮ್ಮ ಹೃದಯದಲ್ಲಿ ಕಾರ್ಯ ಮಾಡಬೇಕಂದ್ರೆ ಮೊದಲು ನೀವು ಒಪ್ಪಿಸಿಕೊಟ್ಟು ಈ ಕಾರ್ಯಗಳಲ್ಲಿ ನನಗೆ ಜಯ ಬೇಕು, ಬಿಡುಗಡೆ ಬೇಕೆಂದು ಉಪವಾಸವಿದ್ದು ಪ್ರಾರ್ಥನೆಗಳನ್ನ ಮಾಡಿ. ನಿಮಗೆ ಗೊತ್ತಾಗ್ತಾ ಇರ್ತದೆ ನಿಮ್ಮಲ್ಲಿ ಕೋಪ ಸ್ವಭಾವಗಳು, ಯಾವ ಸ್ವಭಾವಗಳು ದೇವರಿಗೆ ಇಷ್ಟವಿಲ್ಲದೆ ಇರುತ್ತದೋ ಆ ಸ್ವಭಾವಗಳನ್ನ ದೇವರೇ ನನಗೆ ಬದಲಾಯಿಸು ಎಂದು ನೀವು ಉಪವಾಸವಿದ್ದು ಅದಕ್ಕೋಸ್ಕರ ಪ್ರಾರ್ಥಿಸುವುದಾದರೆ ದೇವರು ನಿಮ್ಮನ್ನ, ನಿಮ್ಮ ಕ್ಯಾರೆಕ್ಟರನ್ನ, ನಿಮ್ಮ ಗುಣಗಳನ್ನ, ನಿಮ್ಮ ಜೀವಿತವನ್ನ ಬದಲಾಯಿಸುವಂತವರಾಗಿದ್ದಾರೆ. ನೀವು ಈ ರೀತಿಯಾಗಿ ಉಪವಾಸ ಮಾಡುವಾಗ ನೀವೇ ದೇವರಿಗೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿಕ್ಕೆ ಒಪ್ಪಿಸಿಕೊಡುವವರಾಗಿದ್ದೀರಾ. ಉದಾಹರಣೆಯಾಗಿ ಯೇಸು ಸ್ವಾಮಿನ ನೋಡ್ತೇವೆ. ಆತನು ಈ ಲೋಕದಲ್ಲಿರುವಾಗ ತನ್ನ ಜೀವಿತದಲ್ಲಿ ಅನೇಕ ಸಮಯವು ಏಕಾಂತವಾಗಿ ಒಬ್ಬೊಂಟಿಯಾಗಿ ದೇವರ ಪಾದದಲ್ಲಿ, ಅಂದರೆ ತಂದೆಯೊಟ್ಟಿಗೆ ಸಂಬಂಧದಲ್ಲಿ ಇರ್ತಾ ಇದ್ರು. ಯಾಕೆಂದ್ರೆ ತನ್ನನ್ನು ತಾನು ಶುದ್ಧೀಪಡಿಸಿಕೊಳ್ಳಿಕ್ಕೆ, ತನ್ನನ್ನು ತಾನು, ಯಾಕೆಂದ್ರೆ ಈ ಲೋಕದಲ್ಲಿ ಆತನು ವಾಸ ಮಾಡ್ತಾ ಇದ್ದನು. ಆತನು ದೇವಕುಮಾರನೂ ಆಗಿದ್ದನು, ಮನುಷ್ಯ ಕುಮಾರನೂ ಆಗಿದ್ದನು. ಸೊ ಮನುಷ್ಯ ಕುಮಾರನಾಗಿದ್ದಂಥ ಆತನಿಗೂ ಕೂಡ ತಂದೆಯೊಟ್ಟಿಗೆ ಸಂಬಂಧದ ಅವಶ್ಯಕತೆ ಹೆಚ್ಚಾಗಿತ್ತಂದ್ರೆ ನಾವು ಇನ್ನು ಎಷ್ಟರ ಮಟ್ಟಿಗೆ ಹೆಚ್ಚಾದ ಸಂಬಂಧವನ್ನ ದೇವರೊಟ್ಟಿಗೆ ಇಟ್ಟುಕೊಳ್ಳಬೇಕು ನಾವು ಯೋಚಿಸೋಣ. ನಾವು ಯಾವಾಗಲೂ ದೇವರೊಟ್ಟಿಗೆ ಕನೆಕ್ಟೆಡ್ ಆಗಿರಬೇಕು. ಅನೇಕ ವಿಷಯದಲ್ಲಿ ಬರೀ ಲೋಕ ಸಂಬಂಧವಾದ ವಿಷಯಗಳಲ್ಲಿ ನಾವು ಹೆಚ್ಚು ಸಂಬಂಧವನ್ನ ಇಟ್ಟುಕೊಳ್ಳದೆ ದೇವರೊಟ್ಟಿಗೆ ನಾವು ಆ ಸಂಬಂಧ ಇಟ್ಟುಕೊಳ್ಳುವುದಾದರೆ ನಮ್ಮ ಜೀವಿತವನ್ನ ಬದಲಿಸುವಂಥದ್ದಾಗಿದೆ. ಮತ್ತೆ ನಾವು ನೋಡುವುದಾದರೆ ನಾಲ್ಕನೇದಾಗಿ ಯಾವ ರೀತಿಯಾಗಿ ಉಪವಾಸ ಮಾಡ್ಬೇಕಂದ್ರೆ, ದೇವರೇ ನನ್ನ ಆತ್ಮಿಕ ಕಣ್ಣುಗಳನ್ನ ತೆರೆ, ನೀ ನನ್ನ ಜೀವಿತದಲ್ಲಿ ಇಟ್ಟಿರುವಂತಹ ಉದ್ದೇಶವನ್ನ, ನಿನ್ನ ಕರೆಯುವಿಕೆಯನ್ನ, ನೀನು ನನ್ನ ಜೀವಿತದಲ್ಲಿ ಇಟ್ಟಿರುವಂತಹ ಆ ಪ್ರಕಟಣೆಯನ್ನ ನಾನು ಹೊಂದಿಕೊಳ್ಬೇಕು, ನಾನು ನೋಡಬೇಕು ಎಂದು ಉಪವಾಸ ಮಾಡಿರಿ. ಅದಕ್ಕೆ ಉದಾಹರಣೆಯಾಗಿ ದಾನಿಯೇಲನನ್ನ ನೋಡ್ತೇವೆ. ದಾನಿಯೇಲನು 10ನೇ ಅಧ್ಯಾಯದಲ್ಲಿ 21 ದಿವಸಗಳ ಕಾಲ ಉಪವಾಸ ಮಾಡ್ತಾ ಇದ್ದಾನೆ. ತನಗೆ ನೋಡಲ್ಪಟ್ಟಂತ ಆ ಒಂದು ವಿಷನ್ನ ಮೂಲಕವಾಗಿ, ಅದರ ಮೂಲಕವಾಗಿ ತಾನು ಹೊಂದಿಕೊಂಡಂತ ಪ್ರಕಟಣೆಯ ಮೂಲಕವಾಗಿ ಆತನು ಉಪವಾಸ ಮಾಡ್ತಾ ಇದ್ದಾನೆ. ಆದರೆ ಅವನ ಪ್ರಾರ್ಥನೆಯನ್ನ, ಆ ಪ್ರಾರ್ಥನೆಗೆ ಉತ್ತರವನ್ನ ತಡೆದು ಗಾಬ್ರಿಯೇಲನನ್ನ ತಡೆದಂತಹ ಆ ಪಾರಸಿಯ ರಾಜನಿಗೆ ವಿರುದ್ಧವಾಗಿ ಯಾರು ದೇವರು ಕಳಿಸಿಕೊಡ್ತಾರೆ ಅಂದ್ರೆ ಮಿಕಾಯಲನನ್ನ ಕಳಿಸಿಕೊಡ್ತಾರೆ. ಯಾಕೆಂದ್ರೆ ದಾನಿಯೇಲನು ಕಂಟಿನ್ಯೂಸ್ ಆಗಿ ಉಪವಾಸ ಪ್ರಾರ್ಥನೆಯನ್ನ ಮಾಡಿದನು. ಹಾಗಾದ್ರೆ ನಾವು ನಮ್ಮ ಜೀವಿತದಲ್ಲಿ ಅನೇಕ ಸಮಯದಲ್ಲಿ ನಮ್ಮ ಆತ್ಮಿಕ ಕಣ್ಣುಗಳು ಕುರುಡಾಗಿರ್ಬೋದು. ದೇವರು ನಮ್ಮ ಜೀವಿತದಲ್ಲಿ ಇಟ್ಟಿರುವಂಥ ಉದ್ದೇಶವನ್ನ ನೋಡ್ಲಿಕ್ಕೆ, ದೇವರು ನಮಗೆ ಮೇಲಿರುವಂತಹ ಕರಿವಿಕೆಯನ್ನ ನೋಡ್ಲಿಕ್ಕೆ ನಮ್ಮ ಕಣ್ಣುಗಳು ಕೆಲವೊಮ್ಮೆ ಮಂಕಾಗಿರ್ಬೋದು. ಅವುಗಳನ್ನ ತೆರೆಯೋದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು. ಪ್ರೀತಿಯ ಯವನಸ್ಥರೇ, ನಿಮ್ಮ ವಿವಾಹ ವಿಷಯದಲ್ಲಾಗಿರ್ಬೋದು, ನಿಮ್ಮ ವಿದ್ಯಾಭ್ಯಾಸ ವಿಷಯದಲ್ಲಾಗಿರ್ಬೋದು, ಸೇವೆ ವಿಷಯದಲ್ಲಾಗಿರ್ಬೋದು, ದೊಡ್ಡವರು ಅಥವಾ ಪೇರೆಂಟ್ಸ್ ನಿಮಗೆ ಏನೇ ಹೇಳ್ತಾ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರಿಂದ ನೀವು ಪ್ರಕಟಣೆ ಹೊಂದಿಕೊಳ್ಬೇಕು. ದೇವರ ಆ ಚಿತ್ತವನ್ನು ತಿಳ್ಕೊಳ್ಬೇಕಂದ್ರೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ. ಈ ರೀತಿಯಾಗಿ 4 ವಿಧವಾದ ಉಪವಾಸ ಪ್ರಾರ್ಥನೆಗಳನ್ನ ಮಾಡುವಾಗ ದೇವರು ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವ ಆತನಾಗಿದ್ದಾನೆ, ಬಿಡುಗಡೆ ಕೊಡುವ ಆತನಾಗಿದ್ದಾನೆ. ಸೈತಾನನ ಕ್ರಿಯೆಗಳು ನಿಮ್ಮ ಜೀವಿತದಲ್ಲಿ ನಾಶ ಮಾಡುವಂಥದ್ದಾಗಿದೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಒಳ್ಳೆ ವಾಕ್ಯದಿಂದ ನಮ್ಮನ್ನು ಬಲಪಡಿಸಿದ್ಯಾ. ಕೇಳಿದಂತ ಎಲ್ಲರನ್ನ ಆಶೀರ್ವದಿಸು. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.